Hi guys, welcome back to my YouTube channel. So ಇವತ್ತಿನ ವಿಡಿಯೋದಾಗ ನಾನೇನು ರೆಸಿಪಿ ತೋರಿಸಾತೀನಿ ಅಂದರೆ Rajma chawal. ಸೊ ಎಲ್ಲರಿಗೂ ಆಲ್ಮೋಸ್ಟ್ Rajma chawal ಅಂದರೆ ಗೊತ್ತಿರ್ತೈತಿ ಅನ್ಕೊತೀನಿ. So next Rajma chawal recipe ನಾನೀಗ ಮಾಡತ್ತೀನಿ. ಹೆಂಗೆ ಮಾಡೋದಂತ ಕೂಡ ನಾನು ನಿಮ್ಗೆ ರಾಜ್ಮಾ ತೋರಿಸ್ತೀನಿ. ರಾಜ್ಮಾದಾಗ 3 ಟೈಪ್ಸ್ ಬರ್ತಾವಂತ, ಒಂದು ರೆಡ್ ರಾಜ್ಮಾ, ಒಂದು ವೈಟ್ ರಾಜ್ಮಾ, ಒಂದು ಬಿಳಿ ರಾಜ್ಮಾ, ಒಂದು ಕೆಂಪು ರಾಜ್ಮಾ ಮತ್ತು ಇನ್ನೊಂದು ರಾಜ್ಮಾ ಬರುತ್ತೆ. ಅಷ್ಟು ನಂಗೆ ಕ್ಲಿಯರ್ ಇಲ್ಲ. ಸೊ ನಾನು ಇಲ್ಲೇ ಶಾಪಲ್ಲಿ ಸಿಕ್ಕಿದ್ದು ನನಗೆ ಬಿಳಿ ರಾಜ್ಮಾ, ಕೆಂಪು ರಾಜ್ಮಾ ಸಿಗಲಿಲ್ಲ. ಸೊ ಬಿಳಿ ರಾಜ್ಮಾನೇ ತೊಗೊಂಡು ಬಂದು ನಾನು ಯಾವ ಥರ Rajma ಚಾವಲನ್ನು ಮಾಡೋದಂತ ನಿಮಗೆ ಹೇಳ್ಕೊಡ್ತೀನಿ. ಹಾಯ್ ಗೈಸ್, ರಾಜ್ಮಾ ಮಾಡಲಿಕ್ಕೆ ರೆಸಿಪಿ ಮಾಡಲಿಕ್ಕೆ ಸೊ ಫಸ್ಟ್ ರಾಜ್ಮಾ ಬೇಕಲ್ಲ. ರಾಜ್ಮಾ ಕಾಳನ್ನ 8 ಇಲ್ಲ 9 ತಾಸು ನೆನೆಹಾಕಿ ಇಟ್ಕೋಬೇಕು, ಇಲ್ಲ ಸೋಕ್ ಮಾಡಿಡ್ಬೇಕು ವಾಟ್ರಲ್ಲಿ. ಸೊ ನೋಡಿ, ಅದೆಲ್ಲ ನೆಂತಾದ್ಮೇಲೆ ಈ ಥರ ಆಗುತ್ತೆ, ಕಾಣ್ತಿದೆಯಲ್ಲ ಇಷ್ಟು. ಇದು white rajma, actually white rajma ಇದು. ನಾನು ಇಷ್ಟು ಹಾಕಿದ್ದೀನಿ. ಇದರಲ್ಲಿ ಅರ್ಧ ಚಾಟ್ ಮಾಡಲಿಕ್ಕೆ Rajma ಚಾಟು, ಇನ್ನು ಅರ್ಧ ನಾನು ಇಟ್ಕೊಂಡಿರೋದು Rajma chawal ಮಾಡಲಿಕ್ಕೆ. ಓಕೆ, ಸೊ ಸ್ಟಾರ್ಟ್ ಮಾಡೋಣ ರೆಸಿಪಿನ. ಇದನ್ನು ಮಿನಿಮಮ್ 8 ರಿಂದ 9 ತಾಸು ಫಸ್ಟು ಸೋಕ್ ಮಾಡಿಡಿ ನೈಟೆಲ್ಲ, ರಾತ್ರಿ ನೀರಲ್ಲಿ. ಸೊ ಮಾರ್ನಿಂಗ್ ಇದ್ದಾಗ ಇಷ್ಟೊಂದು ಆಗಿರುತ್ತೆ, ಈ ಥರ ಆಗಿರುತ್ತೆ. ಸೊ ಇವಾಗ ನೆಕ್ಸ್ಟ್ ರೆಸಿಪಿ ಸ್ಟಾರ್ಟ್ ಮಾಡೋಣ. ಕುಕ್ಕರಲ್ಲಿ ಇದೇನು ಕಾಳಿಟ್ಟಿದ್ನಲ್ಲ, ಇದಷ್ಟು ಹಾಕೊಳ್ಳಿ, ವಾಶ್ ಮಾಡ್ಕೊಂಡು ಹಾಕೊಳ್ಳಿ, ಇದಷ್ಟು ಹಾಕೊಳ್ಳಿ ಇದರಲ್ಲಿ. ಸೊ ಇವಾಗ ಇದಕ್ಕೆ 1 ಅಥವಾ 2 ಮಸಾಲೆ ಎಲೆ ಈ ಥರ ಎಲೆ ಇದನ್ನು ಹಾಕೊಳ್ಳಿ. ಒಂಚೂರು ಚಕ್ಕೆ, ಚಕ್ಕೆ ಅಂದರೆ ಇದು ಇದನ್ನು ಹಾಕೊಳ್ಳಿ. ನೆಕ್ಸ್ಟ್ ಸ್ವಲ್ಪ ಉಪ್ಪು ಹಾಕೊಳ್ಳಿ, ಒಂದಿಷ್ಟು ಉಪ್ಪು ಹಾಕಿ ಇಷ್ಟು ನೀರು ತಗೊಳ್ಳಿ. ಈಗ ಇದನ್ನು ಒಂದು ಸ್ವಲ್ಪ ಹೊತ್ತು 1 ವಿಸಲ್ ಆಗಲಿದ್ದು ಅಂದರೆ ಹೀಗೆ ಇಟ್ಟು 1 ವಿಸಲ್ ಆದರೆ ಸಾಕು. ಸೊ ಇದಾಗೋ ತನಕ ನಾವು ಟೊಮ್ಯಾಟೊ, ಈರುಳ್ಳಿ ಇದನ್ನು ಸಣ್ಣ ಕಟ್ ಮಾಡಿ, ಇಲ್ಲಾಂದರೆ ಸ್ವಲ್ಪ ಲಾಂಗ್ ಉದ್ದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಇಟ್ಕೊಂಡು ನೆಕ್ಸ್ಟ್ ಅದನ್ನು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸೊ ಫಸ್ಟಿಗೆ ಇದಾಗೋ ತನಕ ಇವೆಲ್ಲ ವೆಜಿಟೇಬಲ್ಸ್ ಕಟ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಸೊ 2 ವಿಸಿಲ್ ಆದಮೇಲೆ ಅದನ್ನು ಆಫ್ ಮಾಡ್ಕೊಂಡಿದ್ದೀನಿ. ಸೊ ಬೆಂದಾದ್ಮೇಲೆ ಈ ಥರ ಆಗಿರ್ತವೆ ಕಾಳು, ಬಿಸಿದಾವಾಗ ತೋರಿಸ್ತೀನಿ ನೋಡಿ, ಈ ಥರ ಆಗಿದ್ದಾವೆ. ಸೊ ಗೈಸ್, ಇವಾಗ ಇದು ರಾಜ್ಮಾಗೆ ಒಂದು ಸ್ವಲ್ಪ ಮಸಾಲ ಮಾಡ್ಕೋಬೇಕು. ಸೊ ಆ ಮಸಾಲ ಮಾಡಲಿಕ್ಕೆ ಏನೆಲ್ಲ ಬೇಕಂತ ನಾನು ನಿಮ್ಗೆ ಹೇಳ್ತೀನಿ. ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ. ಆ ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ಏನದು ಈರುಳ್ಳಿ ಮತ್ತು ಟೊಮ್ಯಾಟೊ, ಹಾಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಚೂರು ginger garlic paste. Ginger paste ಲಾಸ್ಟಿಗೆ ಹಾಕೊಳ್ಳಿ. ಫಸ್ಟ್ ಅದಕ್ಕಿಂತ ಮುಂಚೆ ಮಿಕ್ಸಿಲಿ ಹಾಕೊಳ್ಳೋಕ್ಕಿಂತ ಮುಂಚೆ ಈ ಈರುಳ್ಳಿ ಮತ್ತು ಟೊಮ್ಯಾಟೊ, ಈರುಳ್ಳಿ ಈ ಥರ ಟೊಮ್ಯಾಟೊ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈರುಳ್ಳಿ ಕೂಡ ಈ ಥರ ಕಟ್ ಮಾಡಿದ್ದೀನಿ. ಸೊ ಇವನ್ನ ಫ್ರೈ ಮಾಡ್ಕೊಳ್ಳೋಣ. ಫಸ್ಟ್ ಫ್ರೈ ಮಾಡ್ಕೊಂಡು ಆನಂತರ ಫಸ್ಟ್ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡು ಆದಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಮಿಕ್ಸರ್ ಮಾಡ್ಕೋಬೇಕಂತ.
ಸೊ ಇವಾಗ ಈ ಮಿಕ್ಸಿ ಜಾರ್ಗೆ ಇಷ್ಟೊತ್ತನ ಏನೆಲ್ಲ ನಾವು ಮಾಡ್ಕೊಂಡಿದ್ವಲ್ಲ, ಸೊ ಅದೆಲ್ಲ ಬಿಸಿ ಆರಿದ ಮೇಲೆ ಇದನ್ನಷ್ಟು ಹಾಕೊಳ್ಳಿ. ಫಸ್ಟಿಗೆ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಸೊ ಈರುಳ್ಳಿನ ಹಾಕೊಳ್ಳಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೆ ನಾನು. ಹಾಗೆ ಸ್ವಲ್ಪ ನೀವು ಬೆಳ್ಳುಳ್ಳಿ ಮತ್ತು ಶುಂಠಿ ಸಪ್ರೇಟ್ ಹಾಕೊಳ್ತಿದ್ರೆ ಆ ಥರನೂ ಹಾಕೋಬೋದು. ಇಲ್ಲಾಂದರೆ ಮನೆಯಲ್ಲೇ ಮಾಡಿಟ್ಟಿರೋದು, ಇಲ್ಲ home made readymade ginger garlic paste ನಿಮ್ಮ ಮನೇಲೇ ಇದ್ದರೆ ಅದನ್ನೇ ತೊಗೊಳ್ಳಿ. ನಾನು ಇದನ್ನು ಒಂದು ಚಮಚೆ ಅಷ್ಟೇ ಹಾಕೋದು, ಇಷ್ಟು ಸ್ವಲ್ಪ ಹಾಕ್ಕೊಳ್ಳಿ, ಇದನ್ನು ಜಾಸ್ತಿ ಹಾಕ್ಬಿಡಿ. ಸೊ ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ let's see ಹೆಂಗಾಗಂತ. ಸೊ ಈ ಥರ ಪೇಸ್ಟ್ ಆಗ್ತದೆ. ಈ ಪೇಸ್ಟನ್ನು ಮನೆಯಲ್ಲಿ ತೆಗೆದುಕೊಳ್ಳಿ. ಸೊ ಟೊಮೆಟೊ ಪೇಸ್ಟನ್ನ ಹಾಕ್ಕೊಳ್ಳಿ ಇದಕ್ಕೆ.
ಇದನ್ನು ಕುದಿಯಲಿಕ್ಕೆ ಬಿಡಬೇಕು.
ಸೊ ರಾಜ್ಮಾ ರೆಡಿ ಆಯಿತು.